ತಾಯಂದಿರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಬೈದರೂ ಮುದ್ದಿಸುವಳು, ಹಸಿವಿಲ್ಲದಿದ್ದರೆ ತಿನ್ನಿಸುವಳು, ನೋವಿದ್ದರೆ ನಗುವಳು, ನನ್ನ ಆಸೆಗಳೇ ತನ್ನ ಕನಸೆನ್ನುವಳು ತಾಯಿ. ಕವಿಯತ್ರಿ ಅಲ್ಲ ಅವಳು, ಕವನಕ್ಕೆ ಮುನ್ನಡೆಯದವಳು, ನನ್ನಲ್ಲೇ ತನ್ನನ್ನು ಕಾಣುವಳು. ಅಮ್ಮನ ಬಗ್ಗೆ ಹೇಳಲು ಸಾಲದ ಪದಗಳು. ಗರ್ಭದಲ್ಲಿ ಸ್ವರ್ಗದ ಸುಖ ನೀಡಿದವಳು, ಬಡತನದಲ್ಲಿ ಪ್ರೀತಿಯ ಸೆರೆತನ ಹಂಚಿದವಳು, ನಿಸ್ವಾರ್ಥಿ ಪದಕ್ಕೆ ಅರ್ಥವನ್ನು ನೀಡಿದವಳು ತಾಯಿ. ನಮಸ್ಕಾರ.
ದೇವರು, ಅಮ್ಮ ಅಂದರೆ ಹಸಿದಾಗ ಹಸಿವನ್ನು ನೀಗಿಸುವಳು. ನನ್ನ ಜೀವ, ನನ್ನ ಉಸಿರು, ನನ್ನ ಕನಸು, ನನ್ನ ಪ್ರೀತಿ, ನನ್ನ ಸ್ನೇಹ, ನನ್ನ ಬದುಕು ಎಲ್ಲ ನನ್ನ ಅಮ್ಮ. ಅಮ್ಮ ಗುರುವೂ ಹೌದು, ಅಮ್ಮ ಗೆಳತಿಯೂ ಹೌದು, ಅಮ್ಮ ದೈವವೂ ಹೌದು. ಎಲ್ ಅಮ್ಮ ಅಮ್ಮ ಎಲ್ಲರ ಸ್ಥಾನವನ್ನು ತುಂಬಬಹುದು, ಆದರೆ ಅಮ್ಮನ ಸ್ಥಾನವನ್ನು ಯಾರೂ ತುಂಬಲು ಸಾಧ್ಯವಿಲ್ಲ. ಅಮ್ಮ ಕಲಿಸಿದ ಮಾತು, ಅಮ್ಮನ ಜೊತೆ ಕಳೆದ ಹೊತ್ತು, ಅಮ್ಮ ಕಲಿಸಿದ ಪಾಠ, ಅಮ್ಮನ ಜೊತೆ ಇಟ್ಟ ಹೆಜ್ಜೆ, ಅಮ್ಮ ಮಾಡಿಸಿದ ಊಟ, ಅಮ್ಮ ಕೊ ಅಮ್ಮ ಕೊಟ್ಟ ಮುತ್ತು, ಅಮ್ಮ ತೂಗಿದ ತೊಟ್ಟಿಲು, ಅಮ್ಮ ನಿರ್ಮಿಸಿದ ನಗು, ಅಮ್ಮನ ನಿಷ್ಕಲ್ಮಶ ಪ್ರೀತಿ, ಅಮ್ಮನ ಒಲವಿನ ಸ್ಪರ್ಶ. ತಾಯಿ ಪ್ರೀತಿಗಿಂತ ಶ್ರೇಷ್ಠವಾದ ಪ್ರೀತಿ ಇಲ್ಲ, ತಾಯಿಗಿಂತ ದೊಡ್ಡ ದೇವರಿಲ್ಲ. ಅಮ್ಮನ ಮಡಿಲು ಸ್ವರ್ಗಕ್ಕಿಂತ ಮಿಗಿಲು. ಅಮ್ಮನ ಅಕ್ಕರೆ ಸಕ್ಕೆ ಸಕ್ಕರೆಗಿಂತಲೂ ಸಿಹಿ. ಅಮ್ಮನ ಆರೈಕೆ ವೈದ್ಯರಿಗಿಂತಲೂ ಮಿಗಿಲು. ಅಮ್ಮನೇ ದೇವರು, ಅಮ್ಮನೇ ಗುರು. ಎಲ್ಲ ನನ್ನ ಪ್ರೀತಿಯ ತಾಯಂದಿರಿಗೂ ವಿಶ್ವ ತಾಯಿ ವಿಶ್ವ ತಾಯಂದಿರ ದಿನದ ಹಾರ್ದಿಕ ಶುಭಾಶಯಗಳು.
ತಾಯಿ ನನ್ನ ದೈವಗುರು, ನನ್ನ ಶಕ್ತಿ, ನನಗೆ ಎಲ್ಲವೂ ಅವಳೇ. ನನ್ನ ಸುಖ ನಗುವನ್ನು ಮೂಲನೇ ನನ್ನ ತಾಯಿ. ಮಮತೆಯ ಮಡಿಲು ಅವಳು, ಕರುಣೆಯ ತೇರು ಅವಳು, ಭೂಮಿಯ ತೂಕದ ಸಹನೆ, ತಾಳ್ಮೆ ಗುಣದವಳು, ಸಹನೆ ಮೂರ್ತಿ ಅವಳು. ನನ್ನ ತಾಯಿ ಒಳ್ಳೆಯ ಮಗಳೂ ಹೌದು, ಸೊಸೆನೂ ಹೌದು. ನನ್ನ ತಾಯಿ ತನ್ನ ನೋವನ್ನೆಲ್ಲ ಮರೆತು ತನ್ನ ಮಕ್ಕಳಿಗೋಸ್ಕರ ಸುಖ ನಗುವನ್ನು ಬಯಸುವವಳು. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಎಂಬ ಗಾದೆ ಸಮನಾದವಳು. ಒಟ್ಟಿನಲ್ಲಿ ನನ್ನ ತಾಯಿ the world best mother. Thank you.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಿಶ್ವ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ನನ್ನ ತಾಯಿಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬಯಸುತ್ತೇನೆ. ನನ್ನ ತಾಯಿಯ ಹೆಸರು ಶ್ರೀಮತಿ ಅನ್ನಪೂರ್ಣ ರಮೇಶ್ ಕರಿಗಾರ್. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎನ್ನು ಎನ್ನುವಂತೆ ನನ್ನ ತಾಯಿ ಎಂ ಎ ಬಿ ಎಡ್ ಶಿಕ್ಷಣ ಹೊಂದಿದ್ದು ಮನೆ ಶಿಕ್ಷಣ ಹೊಂದಿದ್ದು ಮೊದಲ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಹನ್ನೊಂದು ವರ್ಷಗಳಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಮೇಲ್ವಿಚಾರಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಅವರ ಸೇವೆ ಅಪಾರವಾದದ್ದು. ನಮ್ಮ ಕುಟುಂಬಕ್ಕೆ ಬಹುಮುಖ್ಯವಾದ ಪಾತ್ರವನ್ನು ವಹಿಸುತ್ತಿದ್ದಾರೆ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ನನ್ನ ತಾಯಿಯು ನಮ್ಮ ಕುಟುಂಬದ ಆಧಾರ ಸ್ತಂಭವೆಂದು ಹೇಳಬಯಸುತ್ತೇನೆ. Thank you.
ಗರ್ಭದಲ್ಲೇ ಗುಡಿ ಕಟ್ಟಿ, ರಕ್ತದಲ್ಲೇ ಅಭಿಷೇಕ ಮಾಡಿ, ಕರುಳನ್ನೇ ಕರುಳನ್ನೇ ಹಾರ ಮಾಡಿ, ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿಟ್ಟುಕೊಂಡು ಪೂಜಿಸಿ ಕಾಪಾಡುವ ದೇವತೆಯೇ ತಾಯಿ. ಎಲ್ಲರಿಗೂ ತಾಯಂದಿರ ಹಬ್ಬದ ಶುಭಾಶಯಗಳು.
ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ? ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ. ಎಲ್ಲ ಅಮ್ಮಂದಿರಿಗೂ ಹ್ಯಾಪಿ ಮದರ್ಸ್ ಡೇ.
थोड़ी सी क्यूट है, थोड़ी सी करारी भी, थोड़ी सी कूल है, थोड़ी सी पुरानी भी। जैसे गर्मी में ठंडा सा शरबत सा मीठा सा, जैसे सर्दी में चाहत का कोई कंबल मोटा सा। मेरी प्यारी अम्मी जो है, मेरी प्यारी अम्मी जो है, मेरी प्यारी अम्मी जो है, मेरी प्यारी अम्मी जो है।
ಅಮ್ಮ ಎಂದರೆ ಪದವಲ್ಲ, ಪದೇ ಪದೇ ಸಿಗುವ ವಸ್ತುವಲ್ಲ. ಕರೆದರೆ ಬರುವುದಿಲ್ಲ, ಬಯಸಿದರೆ ಸಿಗುವುದಿಲ್ಲ. ಅವಳನ್ನು ಕಳೆದುಕೊಂಡರೆ ಜೀವನವೇ ಇಲ್ಲ. ಜೀವವಿಲ್ಲದ ಮೊಬೈಲ್ ಜೊತೆ ಪ್ರತಿದಿನ ಹತ್ತು ಗಂಟೆ ಕಳೆಯುತ್ತೇವೆ. ಪ್ರಾಣ ಕೊಟ್ಟ ಅಮ್ಮನ ಜೊತೆ ಪ್ರತಿದಿನ ಹತ್ತು ನಿಮಿಷ ಪ್ರೀತಿಯಿಂದ ಮಾತನಾಡಿದರೆ ಬಹಳ ಚೆನ್ನಾಗಿರುತ್ತದೆ. ಅಮ್ಮನಿಗೆ ಸದಾ ಗೌರವ ಕೊಡುತ್ತೇವೆ. ಅಮ್ಮ ಮತ್ತೆ ಬೇಕು ಅಂದರೆ ಸಿಗಲ್ಲ.
ತಂದೆ ತಾಯಿಗೆ ಎದುರು ಮಾತನಾಡೋದಿಲ್ಲ. ಅಪ್ಪ ಅಮ್ಮ ಇಲ್ಲದೆ ಇರುವವರು ಅನಾಥರಲ್ಲ. ಅಮ್ಮ ಗುರುವು ಹೌದು, ಅಮ್ಮ ಗೆಳತಿಯೂ ಹೌದು. ಅಮ್ಮ ಎಲ್ಲರ ಸ್ಥಾನವನ್ನು ತುಂಬಬಹುದು, ಆದರೆ ಅಮ್ಮನ ಸ್ಥಾನವನ್ನು ಯಾರೂ ತುಂಬಲು ಸಾಧ್ಯವಿಲ್ಲ. ಸಾವಿರ ಜನ್ಮ ಹುಟ್ಟಿ ಬಂದರೂ ಸಾಸಿವೆ ಕಾಳಷ್ಟು ತೀರಿಸಲಾಗದು ಅಮ್ಮನ ಋಣ. ಪ್ರತಿಕ್ಷಣ ಬದಲಾಗದೆ ಉಳಿಯುವುದು ಒಂದೇ, ಅದು ತಾಯಿಯ ಪ್ರೀತಿ. ವಿಶ್ವ ದಿನ ವಿಶ್ವ ತಾಯಂದಿರ ದಿನದ ಹಾರ್ದಿಕ ಶುಭಾಶಯಗಳು.
ಪದವಲ್ಲ, ಪದೇ ಪದೇ ಸಿಗುವ ವಸ್ತು ಅಲ್ಲ. ಕರೆದರೆ ಬರುವುದಿಲ್ಲ, ಬಯಸಿದರೆ ಸಿಗುವುದಿಲ್ಲ. ಅವಳನ್ನು ಒಂದು ಸಲ ಕಳೆದುಕೊಂಡರೆ ಈ ಜೀವನವೇ ಇಲ್ಲ. ಅಮ್ಮನಿಗೆ ಸದಾ ಗೌರವ ಕೊಡಿ, ಏಕೆಂದರೆ ಅವಳು ಎಲ್ಲರೂ ಸಿಗುತ್ತಾರೆ, ಆದರೆ ಅಮ್ಮ ಮತ್ತೆ ಬೇಕು ಎಂದರೆ ಸಿಗುವುದು. ತಂದೆ ತಾಯಿಗೆ ಎದುರು ಮಾತನಾಡುವ ಮುಂಚೆ ಯೋಚಿಸು, ಏಕೆಂದರೆ ಈ ಜೀವ, ಈ ಮಾತು ಎಲ್ಲವೂ ಅವರು ಕೊಟ್ಟ ಭಿಕ್ಷೆ ಎಂದು ತಿಳಿ. ಅಮ್ಮ ಗುರುವೂ ಹೌದು, ಅಮ್ಮ ಗೆಳತಿಯೂ ಹೌದು. ಅಮ್ಮ ಎಲ್ಲರ ಸ್ಥಾನವನ್ನು ತುಂಬಬಹುದು, ಆದರೆ ಅಮ್ಮನ ಸ್ಥಾನವನ್ನು ಯಾರೂ ತುಂಬಲು ಸಾಧ್ಯವಿಲ್ಲ. ಸಾವಿರ ಜನ್ಮ ಹುಟ್ಟಿ ಬಂದರೂ ಸಾಸಿವೆ ಕಾಳಷ್ಟು ತೀರಿಸಲಾಗದು ಅಮ್ಮನ ಋಣ. Happy Mother's Day.
ನನ್ನ ಪ್ರೀತಿಯ ಅಮ್ಮನ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬಯಸುತ್ತೇನೆ. ನನಗೆ ನನ್ನ ತಾಯಿ ದೇವರು ಮತ್ತು ನನ್ನ ತಾಯಿ ನನಗೆ ಎಲ್ಲ ಸರ್ವಸ್ವವು. ನನಗೆ ನನ್ನ ತಾಯಿ ಗುರುವೂ ಹೌದು, ಗೆಳತಿಯೂ ಹೌದು. ಅಂತಹ ತಾಯಿಯ ಬಗ್ಗೆ ನಾನು ಒಂದೇ ಪದದಲ್ಲಿ ಹೇಳಬಯಸುವುದೇನೆಂದರೆ my best of mother. ನನ್ನ ತಾಯಿಯ ಬಗ್ಗೆ ನಾನು ಒಂದು ಹಾಡನ್ನು ಹೇಳಬಯಸುತ್ತೇನೆ. ಅಮ್ಮ ನನ್ನ ಈ ಜನುಮ ನಿನ್ನ ವರದಾನವಮ್ಮ, ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ, ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ಬಿಡದೆ ಮಿಡಿದಿದೆ ಅಮ್ಮ. ಗುಡಿಯ ಹಂದಿರದ ಕೀರ್ತನೆ ಬೇಕಿರದ ನಡೆವ ದೈವವೇ ಅಮ್ಮ, ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ, ಅಮ್ಮ. ವಿಶ್ವ ತಾಯಂದಿರ ದಿನದ ಹಾರ್ದಿಕ ಶುಭಾಶಯಗಳು.
ಅಮೃತ, ಅಮ್ಮ ಎಂದರೆ ಸಂಜೀವಿನಿ. ಅಮ್ಮನ ಮಾತೇ ಜೇನಿಗಿಂತಲೂ ಮಿಗಿಲು. ಈ ಭೂಮಿ ಮೇಲೆ ದೇವರಿಗಿಂತ ಮಿಗಿಲಾದ ಶಕ್ತಿ ಎಂದರೆ ಅದು ತಾಯಿ ಮಾತ್ರ. ಈ ತಾನು ಎಲ್ಲ ಕಡೆ ಇರಲು ಸಾಧ್ಯವಿಲ್ಲ ಎಂದು ಆ ದೇವರು ಅಮ್ಮನನ್ನು ಸೃಷ್ಟಿಸಿದನು. ಈ ಬರೀ ಮಾತಲ್ಲ, ಇದು ನಿಜ ಕೂಡ. ನಮ್ಮ ತಾಯಿ ನಮ್ಮ ಜೊತೆಗಿದ್ದರೆ ನೂರಾನೆಯ ಬಲ ಇದ್ದಂತೆ. ಕಷ್ಟ ಬಂದಾಗ ಸತೈಸಿದವರು ಅಮ್ಮ, ಎಡವಿ ಬಿದ್ದಾಗ ಕೈ ಕೊಟ್ಟು ಮೇಲೆ ಎತ್ತುವವರು ಅಮ್ಮ, ಮಕ್ಕಳ ಪ್ರತಿ ಹಾದಿ ಕಾವಲುಗಾರರಾಗಿರುವವರು ಅಮ್ಮ, ಸಾಧನೆ ಮಾಡಿದಾಗ ಹಿಗ್ಗಿ ಹೀರಿ ಹೀರಿ ಕುಗ್ಗಿ ಅವರು ಅಮ್ಮ.
ಇಡೀ ಪ್ರತಿ ನೋವಿನ ಹೆಜ್ಜೆ ಹೆಜ್ಜೆಗೂ ಇಡೂ ಅಣು ಅಣು ಕೂಡ ಅಮ್ಮ ಕೊಟ್ಟ ಭಿಕ್ಷೆ. ನನ್ನೆಲ್ಲ ಪ್ರೀತಿಯ ತಾಯಂದಿರಿಗೂ ವಿಶ್ವದ ವಿಶ್ವ ತಾಯಂದಿರ ದಿನ.
ಈ ಒಂದು ಪದವೇ ಅಮೃತ. ಅಮ್ಮ ಎಂದರೆ ಸಂಜೀವಿನಿ. ಅಮ್ಮನ ಮಾತೇ ಸಂಜೀವಿನಿಗಿಂತಲೂ ಸಿಹಿ. ಈ ಜಗತ್ತಿನಲ್ಲಿ ದೇವರಿಗಿಂತಲೂ ಮಿಗಿಲಾದ ಶಕ್ತಿ ಎಂದರೆ ಅದು ಅಮ್ಮ ಮಾತ್ರ. ತಾನು ಎಲ್ಲ ಕಡೆ ಇರಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ ದೇವರು ಅಮ್ಮನನ್ನು ಸೃಷ್ಟಿಸಿದ ಎಂಬುದು ಬರೀ ಮಾತಲ್ಲ, ಅದು ನಿಜ ಕೂಡ. ಅಮ್ಮ ಜೊತೆಗಿದ್ದರೆ ನೂರಾನೆಯ ಬಲ ಇದ್ದಂತೆ. ಕಷ್ಟ ಬಂದಾಗ ಸ್ನೇಹಿತೆಯರು ಅಮ್ಮ. ಮಕ್ಕಳ ಹಾದಿಗೆ ಸದಾ ಕಾವಲಾಗಿರುವವರು ಅಮ್ಮ. ಕೆಡವಿ ಬಿದ್ದಾಗ ಕೈಕೊಟ್ಟು ಮೇಲೆ ಎತ್ತುವವರು ಅಮ್ಮ. ಸಾಧನೆ ಮಾಡಿದಾಗ ಹುರಿದುಂಬಿಸುವವರು ಅಮ್ಮ. ಅಮ್ಮ ಇಲ್ಲದ ಮನೆಯಲ್ಲಿ ಅಂಧಾರ ಬದುಕೆಲ್ಲ ಮನೆ ಕೂಡ ಅಮ್ಮ.